ನಮ್ಮ ಅದರಂತೆ ನಮ್ಮ ಮೌನವರು ಅಂಚಿತು ಮೌಲ್ಯವರು ಎಲ್ಲ ಸ್ವಚ್ಛತೆ ಮಾಡಿಸಿದ್ರು ಯವರು ನಡೆಸೋದು ಮತ್ತು ಎಲ್ಲಿದ್ದೇನೆ ಮತ್ತು ಎಲ್ಲ ಭಕ್ತಾದಿಗಳು ನನ್ನೇನು ಹೇಳೋಕ್ಕಾಗುವುದಿಲ್ಲ ಈ ಕಾರ್ಯಕ್ರಮ ಉಜಯಾನಂದ ಅವರಿಗೆ ನಾವು ಭಾಳ ಋಣಿಯಾಗಿದ್ದೇವೆ ಪಾಲ್ಗೊಂಡು ಇಲ್ಲಿವರೆಗೆ ಬಂದು ಹನುಮಪ್ಪನ ದರ್ಶನವನ್ನು ಮಾಡಿಕೊಂಡಿದ್ದಾರೆ ಗ್ರಾಮದ ಸೀತಾ ಅವರಿಗೆ ಗಾ ಹಾರವನ್ನು ಹಾಕಿ ತಮ್ಮ ಭಕ್ತಿಯನ್ನು ಕೂಡ ಅವರು ನಮಗೆ ಅವ್ಯವಸ್ಥೆಪಡಿಸಿದ್ದಾರೆ ಅವರಿಗೆ ನಾವು ಸತ್ಕಾರ ಮಾಡಿ ಕಳಿಸುತ್ತಿದ್ದೇವೆ ಅಲ್ಲೇ ಅವರು ಅರ್ಜೆಂಟ್ ಹೋಗುತ್ತದೆ ಅಂತ ಹೇಳಿದರು ಹೀಗಾಗಿ ನಮ್ಮ ಭಾಗದ ಅವರಿಗೆ ನಿರುತ್ತದೆ ಅಂತ ಹೇಳಿದ್ರು ಅವರಿಗೆ ಶ್ರೀ ಆಂಜನೇಯನಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ಇವತ್ತೆಲ್ಲ ಬಹಳ ವಿಶೇಷವಾದ ದಿನ ನಮ್ಮ ಊರಿಗೆ ನಮ್ಮ ನಗರಕ್ಕೆ ಒಂದು ಹೆಮ್ಮೆಯಾದ ದಿನ ಇತ್ತು ಹನುಮ ಜಯಂತಿ ಈ ಹನುಮ ಜಯಂತಿ ಅಂಗವಾಗಿ ನಮ್ಮ ಜೋಶಿಗನ್ನ ನಮ್ಮ ಹಿರಿಯರು ನಿವೃತ್ತ ಪ್ರಾಧ್ಯಾಪಕರು ಮಾರ್ಗದರ್ಶಕತೆ ಒಂದು ಪ್ರತಿಷ್ಠಾನ ಮೂರ್ತಿ ಪ್ರತಿಷ್ಠಾನವನ್ನು ಕೂಡ ಇವತ್ತು ಇಲ್ಲಿ ನಡೆದಿದ್ದು ಇವತ್ತು ಬಹಳ ಅತ್ಯಂತ ಹೆಮ್ಮೆಯನ್ನು ತಂದಿದೆ ಅನ್ನೋ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತಿತ್ತು ಅಂತೇಳಿ ಈ ಹನುಮ ಜಯಂತಿ ಅನುಮಾ ಇವತ್ತು ಈ ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ನನಗೂ ಕೂಡ ಈ ಒಂದು ಮೆರವಣಿಗೆಯಲ್ಲಿ ನನಗೆ ಕೂಡ ಏನು ಮೂರ್ತಿಯನ್ನು ನಾವು ನೆರವಿಗೆ ಮುಖಾಂತರ ನಾವು ಇಲ್ಲಿನೂ ಬರ್ಮಾಡಿಕೊಂಡ್ವಿ ತಾವೆಲ್ಲರೂ ಕೂಡ ನಮ್ಮನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ನನ್ನ ಸಮಸ್ತ ನನ್ನ ಓಣಿಯ ನನ್ನ ಹೋಣಿ ನನ್ನ ದೋಸೆಗಲ್ಲಿ ನನ್ನ ದೋಸೆಗಳಲ್ಲಿ ಎಲ್ಲ ಗುರುವಿನಲ್ಲಿ ತಾಯಿಯರಿಗೆ ಯೋಗರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀಲಿ ಆ ಭಗವಂತ ಶ್ರೀರಾಮಚಂದ್ರ ನಮಗೆಲ್ಲರಿಗೂ ದಾರಿದೀಪವಾಗಿ ಯಾಕಂದರೆ ಶ್ರೀರಾಮಚಂದ್ರ ಅಂದರೆ ನಾನು ಒಂದು ಶಕ್ತಿ ಬರುತ್ತೆ ಆ ಶಕ್ತಿಯನ್ನು ನಾವೆಲ್ಲ ಅವರ ಒಂದು ಹಾದಿಯಲ್ಲಿ ನಡೆದು ಏನು ಸಾಕ್ಷಾತ್ ಶ್ರೀರಾಮಚಂದ್ರ ಇವತ್ತು ನಮ್ಮ ಊರಿಗೆ ಬಂದಂತಾಗಿದೆ ಬಹಳ ಹೆಮ್ಮೆ ಇದೆ ಅದಕ್ಕೆ ಇವತ್ತು ಅದರ ನೇತೃತ್ವವನ್ನು ನಮ್ಮ ಗುರುಗಳು ಕುಂಕರ್ಣಿ ಗುರುಗಳು ನಮ್ಮ ಗೋಜಪ್ಪನ ಎಲ್ಲರೂ ಕೂಡ ಜವಾಬ್ದಾರಿಯನ್ನು ಕಲಿಕೆಯಿಂದ ನೆರವೇರಿಸಿದ್ದಾರೆ ಅವರು ಕೂಡ ನಾನು ಹೋಮಿಯ ಪರವಾಗಿ ಮತ್ತೊಮ್ಮೆ ಕುಟುಂಬ ಧನ್ಯವಾದವನ್ನು ಅರ್ಪಿಸಿ ಈ ಒಂದು ಹನುಮ ಜಯಂತಿಯ ಶುಭಾಶಯವನ್ನು ಕೂಡ ಎಲ್ಲರಿಗೂ ನೋಡಿ ನಾನು ಯಾರ ಪಾತ್ರೀನಿ ಬೇಕಾದ